ಏನು ಪುಣ್ಯ ಮಾಡೋಳು, ನಾನು ಏನು ಪುಣ್ಯ ಮಾಡಿದ ಇವ್ರು ಸಿಕ್ಕಾರಿ. ನೀವೇನು ಪಾಪ ಮಾಡಿ ಏನ್ರಿ ಹೇಳಲಾಗಿರಲ್ರಿ ಏನು?
ನಾನು ಮನೆ ಬಿಟ್ಟು ಬರಳಗ ಒಂದನೇ ಕಣ್ಣ ನೀರು ಹಾಕಿದ್ದು.
ಯಾಕಂದ್ರೆ ನಾನು ಒಬ್ಬನೇ ಇರ್ಬೇಕ್ರಿ ಫಸ್ಟ್, ಅವ್ರ ಮನೆ ಬಿಟ್ಟು ನಾನು ನಾಲ್ಕನೇ ಹುಡುಗಿ ಅಂತ್ರಿ. ಅಷ್ಟೆಲ್ಲ ಹುಡುಗಿ ಒಳಗೆ ಇವ್ರು ಒಂದು ಕ್ರೂಜರ್ ಮಂದಿ ಕರ್ಕೊಂಡು ಬಂದಿರ, ಅವ್ರ ದೋಸ್ತರು ಇಲ್ಲಿ ಏನಾದ್ರೆ ಯಾರಿಗೆ ಅಂತ ನೋಡ್ಬೇಕ್ರಿ ನಾ ಹುಡುಗಿ ಯಾರ ಯಾರಿಗೆ ಗೊತ್ತ್ರಿ.
ಹುಡುಗ ಯಾರ
ಒಮ್ಮೆ ಸಡನ್ ಆಗಿ ಹೋಗಿ ಹೋಳಿನ ಉಂಡು ಬಂದಾರತ್ರಿ ಇವ್ರ ಮನೆಗೆ. ಇದು ಎಂಗೇಜ್ಮೆಂಟ್ ಅಂತ ಹೇಳಿ ಒಮ್ಮೆ ಶಾಕ್ ಐತ್ರಿ ನಂಗೆ. ನಾ ಎಂಗೇಜ್ಮೆಂಟ್ ಮಾಡ್ಕೊಳ್ಳ ನಮ್ಮ ಬೀಗರೆಲ್ಲ ಬಂದ ಅದಕ್ಕೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳಲ್ಲ ಅಂದ್ರಿ. ಅವ್ರು ಅದು ಸಿನಿಮಾ ಚೀನ್ ಆಗ್ಬಿಡ್ತೀರಿ ನನಗೆ ಬಂದದ್ದು. ಏನಪ್ಪ ಏನು ಮಾಡಿದ್ರು ನನಗೆ ಬಿಡಲ್ಲ, ಹುಡುಗ ನೋಡಲ್ಲ ಅಂದ್ರೆ ಅವ್ರಿಗೆ ನಾಚಿಕೆ ಹೊಂಟದ್ರಿ. ಹೆಂಗ್ ನೋಡ್ಬೇಕ್ರಿ ಫಸ್ಟ್ ಟೈಮ್ ನಮ್ಮ ಊರ ಸಣ್ಣ ವಯಸ್ಸಿಗೆ ಮದುವೆ ಮಾಡಿದ್ನು ನಂದೇ ಇದಾಗ್ಬಿಟ್ರಿ ಮೊಬೈಲ್ ಹೆಂಗೆ ಅವರು ನಾವಿಬ್ರು ಹೋಗೋಳಾಗ ಎರಡು ಪಾರ್ಗಳು ಸಂಕಟ ಪಡ್ ಕಳಿಸ್ತಿದ್ರಿ.
ಚಾಟಿಂಗ್ ಕಾಲಿಂಗ್
ಪಾತಿ ಬರ್ರಿ ಇಂಥವ್ರು ಎಲ್ಲಿ ಸಿಗ್ತಿದ್ರಿ ನನಗೆ. ಇವ್ರು ಯಾವಾಗ ನಾನು ಚಿಕ್ಕ ಚಿಕ್ಕ ಏ ತರಿಗೆಲ್ಲ ಗಾಳಿ ಹಾಸ್ಬಿಟ್ಟಿನಿ ಹಂಗಂತೇಳಿ ನಮ್ಮ ಮಮ್ಮಿ ಪ್ರೀತಿ ಎಲ್ಲ ಕೊಟ್ಟಾರಿ.
ಎಲ್ಲರೂ.
ಇವ್ರು ಜನವರಿ 9 ತಾರೀಕು ಹುಟ್ಟಿದ್ದು, ನಮ್ಮ ಪಪ್ಪ ಜನವರಿ 9 ತಾರೀಕೆ ತೀರ್ಕೊಂಡಿದ್ರಿ. ಅವ ಮೂರು ಮಕ್ಕಳ ಜೊತೆ ನಾವು ಹೋಗ್ಬೇಕ್ರಿ ಅವರಿಗೆ ಏನೇ
ಶ್ರೀರಾಮ್ ಫ್ರೆಂಡ್ಸ್, ನೀವೆಲ್ಲರೂ ಒಳ್ಳೇದಾಗಿ ಇದ್ದೀರ ಅಂತೇಳಿ ತಿಳ್ಕೊತೀವಿ ನಾವು.
ಚಲೋ ಆಗಿದ್ದೀರಿ ಅಂತ ತಿಳ್ಕೊತೀರಿ. ಎಲ್ಲರೂ ಆರಾಮಿದ್ದೀರಿ ಫ್ರೆಂಡ್ಸ? ನಾವು ಚಲೋ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿ. ಹೊಸದಾಗಿ ಯಾರು ವಿಡಿಯೋ ನೋಡ್ತಿದ್ರು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತು ಬ್ಲಾಗ ಸ್ಟಾರ್ಟ್ ಮಾಡಮತ್ತೆ. ಇವತ್ತು ಬ್ಲಾಗ್ನಾಗ ಏನಂತಂದ್ರ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ.
ಸರ್ಪ್ರೈಸ್.
ಏನಂತಂದ್ರ ನಮ್ಮ ಎಂಗೇಜ್ಮೆಂಟ್ ಸ್ಟೋರಿ ರೀ. ಎಂಗೇಜ್ಮೆಂಟ್ ಸ್ಟೋರಿ ರೀ. ಎಂಗೇಜ್ಮೆಂಟ್ ಸ್ಟೋರಿ ನೀವು ಕೇಳಿದ್ರೆ ನಿಮ್ಮ ನಗುನು ಅಷ್ಟೇ ಬರ್ತದ್ರಿ. ಒಂದು ಸ್ವಲ್ಪ ಏನಾದ್ರೂ ನಾನು ಮಿಸ್ ಮಾಡ್ಕೊಂಡಿದ್ದಂದ್ರೆ ಇದು ಕಳ್ಕೊತಿದ್ದ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ನೋಡಿ ಸಪೋರ್ಟ್ ಮಾಡಿ, ಎಲ್ಲಿ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ ಫ್ರೆಂಡ್ಸ.
ಎಂಗೇಜ್ಮೆಂಟ್ ಮಾಡ್ಕೋತಿದ್ದಿಲ್ಲ ಅಂದ್ರೆ ನನಗೆ ಕಳ್ಕೊತಿಳಕಿ. ಇದು ಧ್ಯಾನ ಆಗ್ತವ್ರಿ ನೀವು.
ಹೌದ್ರಿ, ಅದು ಅದು ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ.
ಮಿಸ್ ಮಾಡ್ಕೋತಿಲ್ಲ ನನಗೆ. ಈಕಿನ ಜಾಗಿನಾಗ ಮತ್ತೆ ಹುಡುಗಿ ಇರ್ತೀವಿ ಇವತ್ತು. ಆಕಿನ ಜೋಡಿ ಹೆಂಗೆ ಸಂಸಾರ ಇರ್ತೈತಿ ಯಾರಿಗೆ ಗೊತ್ತು ನಂದು.
ಇವ್ರ ಜಾಗಿನ ಬೇರೆ ಯಾರೇ ಬಂದರು ನನಗಂತೂ ಯಾರು ಸಹನ್ ಮಾಡ್ಕೊತಿದ್ದಿಲ್ಲ ಬಿಡ್ರಿ ಫ್ರೆಂಡ್ಸ. ಸ್ಟಾರ್ಟಿಂಗ್ ಏನಂತಂದ್ರೆ ಇವ್ರು ಹುಡುಗಿ ನೋಡಕೊಂಡ್ರೆ ಎಷ್ಟು ಹುಡುಗಿ, ನಾ ಎಷ್ಟನೇ ಹುಡುಗಿ ರೀ?
First, second, third, fourth.
ನಾನು ನಾಲ್ಕನೇ ಹುಡುಗಿ ಅಂತ್ರಿ. ಅಷ್ಟೆಲ್ಲ ಹುಡುಗಿ ಒಳಗೆ ಯಾರೋ ಇಷ್ಟ ಆಗಿಲ್ಲ ಅಂತ್ರಿ ಇವ್ರಿಗೆ. ನಂಗೊಂದು ಇಬ್ಬರು ನೋಡಿ ಹೋಗಿದ್ರಿ. ನಾ ದೊಡ್ಡಕ್ಕಾಗಿ ಒಂದು ಸ್ವಲ್ಪ ದಿನಕ್ಕೆ ನಮ್ಮ ಮನೆಗೆಲ್ಲ ತೋರ್ಸೋಕೆ ಸ್ಟಾರ್ಟ್ ಮಾಡಿದ್ರಿ. ನಮ್ಮ ಮಮ್ಮಿ ಕಂಡಪಟ್ಟಿ ಆರಾಮಿದ್ದಿಲ್ಲ, ಹಂಗೆ ಜಲ್ದಿ ಮದುವೆ ಮಾಡ್ಬೇಕಂತೇಳಿ. ನಾನು ಎಷ್ಟು ವಯಸ್ಸು ನೋಡ್ರಿ ನಾನು ಇವ್ರಿಗೆ ಮದುವೆ ಆಗಾಗ 14 ವಯಸ್ಸು ಇತ್ತು ರೀ, ಇವ್ರಿಗೆ 19 ಇತ್ತು ರೀ. ಅಷ್ಟು ರೀ ಫ್ರೆಂಡ್ಸ. ಫಸ್ಟ್ ಇವ್ರು ನೋಡ್ಲಿಕ್ಕೆ ಬಂದಿದ್ರು. ಹೆಂಗಂದ್ರೆ ಎಲ್ಲರೂ ನೋಡ್ಲಿಕ್ಕೆ ಬಂದಾಗ ಅಷ್ಟೇ ಒಂದು 2-3 ಮಂದಿಗೆ ಜನ ಕರ್ಕೊಂಡು ಬರ್ತಾರೆ ನೋಡಕ್ಕೆ ಬರಲ್ಲ. ಇವ್ರು ಒಂದು ಕ್ರೂಜರ್ ಮಂದಿ ಕರ್ಕೊಂಡು ಬಂದಿರು, ಅವ್ರ ದೋಸ್ತರು, ಅವ್ರ ಮಮ್ಮಿ, ಅವ್ರ ಆಯಿ, ಎಲ್ಲರಿಗೂ ಒಂದು ಕ್ರೂಜರ್ ಮಂದಿ ಕರ್ಕೊಂಡ್ ಬಂದಾರೆ ಫ್ರೆಂಡ್ಸ. ನನಗೆ ತಂದು ಕುಂದರ್ಸ್ಯಾರ ಅಲ್ಲಿ ಕುರ್ಚಿ ಮ್ಯಾಗ ಕುಂದರ್ಸ್ಯಾರಿ. ಏನಂತಾರ ಎಲ್ಲರೂ ಕೂತಾರ ಇಲ್ಲಿ ನನ್ನ ಎದುರು. ಯಾರಿಗಂತ ನೋಡ್ಬೇಕ್ರಿ ನಾ ಹುಡುಗ ಯಾರತ್ತ ಯಾರಿಗೆ ಗೊತ್ತ್ರಿ.
ಹುಡುಗ ಯಾರಂತೇಳಿ ನೋಡ್ಬೇಕು.
ಬಕ್ಕಳು ಜನ ದೋಸ್ತರನ್ನ ಕರ್ಕೊಂಬಂದಾರ, ಎಲ್ಲರಿಗೆ ಕರ್ಕೊಂಬಂದಾರ. ಹುಡುಗರು ಯಾರಂತ ನಮ್ಗೆ ಗೊತ್ತೇ ಇಲ್ರಿ. ಹಂಗೆ ಸುಮ್ಮನೆ ತಲೆ ಬಗ್ಸ್ಕೊಂಡ್ ಕೂತ್ ನಾವು ಹೋಗಿದ್ರಿ. ಹೋಗಾರ ನಂಗೆ ಏನು ಗೊತ್ತೇ ಇಲ್ರಿ. ಹೋಗಿ ಇವರು ಪಸಂದ್ ಆಗ್ಯದ ಅಂತೇಳಿ ನಮ್ಮ ಮಮ್ಮಿಗೆಲ್ಲ ಕಾಲಲ್ಲಿ ಬಿದ್ದು, ಅಕ್ಕ ನಿಮ್ಮ ಹುಡುಗಿ ಪಸಂದ್ ಇದ್ದಾಳೆ ಎಲ್ಲ ಹೇಳಿ ಎಲ್ಲ ಫಿಕ್ಸ್ ಮಾಡ್ಯಾರಿ. ನನಗೆ ಇವ್ರಿಗೆ ಪಸಂದ್ ಬಿದ್ದು ಅಂತನೂ ಗೊತ್ತಿಲ್ರಿ. ಅವ್ರು ನಮ್ಮ ಮನೆಯವ್ರು ನಂಗೆ ಏನೂ ಕೇಳಿಲ್ಲ ನೋಡ್ರಿ. ಒಮ್ಮೆ ಸಡನ್ನಾಗಿ ಹೋಗಿ ಹೋಳ್ಗಿನ ಉಂಡು ಬಂದಾರತ್ರಿ ಇವ್ರ ಮನೆಗೆ. ಅದು ನನಗೆ ಗೊತ್ತೇ ಇಲ್ರಿ ಹೋಳ್ಗೆ ಉಂಡು ಬಂದಿದ್ನು. ಒಮ್ಮೆ ಎಂಗೇಜ್ಮೆಂಟಿಗೆ ಹೇಳ್ಯಾರಿ ನಮ್ಗೆ, ಇದು ಎಂಗೇಜ್ಮೆಂಟ್ ಅದ ಅಂತೇಳಿ. ಒಮ್ಮೆ ಶಾಕ್ ಐತ್ರಿ ನಂಗೆ. ನಂಗಿನ ಸಾಲಿ ಕಲಿಬೇಕಂದ್ರೆ ಹುಚ್ಚು ಒಂದು ಭಾಳ ಐತ್ರಿ. ಅವಾಗ ಅಂದ್ರಿ ಫುಲ್ ಎಂಗೇಜ್ಮೆಂಟ್ ಮುಂಜಾನೆ ಎಲ್ಲ ತಯಾರಿ ನಡ್ದದ್ರಿ. ಇವ್ರು ಆ ಕಡ್ದು ಹೊಂಟಾರಿ. ಇಂದ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಂದ್ರೆ ನಮ್ಮ ಬೀಗರೆಲ್ಲ ಬಂದಿದ್ರು. ನಾ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದಂತಂದ್ರೆ ಯಾಕಂತಂದ್ರೆ ಸಾಲಿ ಕಲಿತೀನಂದ್ರೂ ಕೇಳಲಾಗ್ಯಾರಿ. ಮತ್ತು ಹಾಗಾಗಿ ನಾವೊಂದು ನಾ ಹುಡುಗ ನೋಡಿಲ್ಲ, ಅದಕ್ಕೆ ಎಂಗೇಜ್ಮೆಂಟ್ ಮಾಡ್ಕೊಳಲ್ಲ ಅಂದ್ರಿ. ಅವರೆಲ್ಲರೂ ಹುಡುಗಗೆ ನೋಡಲ್ಲ ಅಂತ ಹ್ಯಾಂಗ ಹಿಂಗ ಅಂತ ಹೇಳ್ಕೆ ನಮ್ಮ ಅಂಟಿ ಹೋಗಿ ಇವರಿಗೆ ಅಂಟಿ ಸಂಕಟ ಬಂದಿರಲ್ರಿ.
ಅಂಟಿ ಸಂಕಟ ಬಂದಳು.
ಹಾಂ, ರೇಖಾ ಅಂಟಿ.
ನಮ್ದು ನಿಮ್ದು ಕಾಕ ಬಸು ಕಾಕ.
ಹಾಂ, ಅವರೆಲ್ಲ ಇದು ಮಾಡಿದ್ರಿ. ಅಲ್ಲೇನೋ ಆಯ್ತಂತ್ರಿ ಮತ್ತು.
ಇದ್ರ ಬಿದ್ರ ತಂದು ನಿಂದ್ರಿಸ್ತಾರ್ರಿ.
ಇಲ್ಲ, ಅದು ಆದ್ಮ್ಯಾಗ ರೀ ನಂಗೆ ನೋಡಿ ಹುಡುಗರನ್ನ ಏನು ಮಾಡಿದ್ರು, ಬಾ ನಿಂಗೆ ತೋರಿಸಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳಲ್ಲ ಅಂತೇಳಿ ನಮ್ಮ ಅಂಟಿಯದೆಲ್ಲ ಕೂಡಿ ಇವ್ರಿಗೆ ಅಲ್ಲೊಂದು ಗಿಡ ಅದಾರೆ ನಮ್ಮ ಮನೆ ಬಾಜುಕೊಂದು, ಅದು ಸಿನಿಮಾ ಸೀನ್ ಆಗಿಬಿಡ್ತೀರಿ ನನಗೆ ಅದೊಂದು. ನನಗೆ ಇವ್ರಿಗೆ ಕುಂದ್ರಿಸಿ ನಿಲ್ಸಿ ನೋಡಿ ಮುಖ ಮುಖ ನೋಡಿ ಹುಡುಗ ನೋಡಿ ಸಿನ್ಕೆ ಎಂಗೇಜ್ಮೆಂಟ್ ಹ್ಞೂ ಅನ್ನೋ.
ಮುಂಗಾರು ಮಳೆ.
ಅಲ್ಲಲ್ರಿ, ಅದು ಯಾವುದೋ ಪಿಕ್ಚರ್ ಸೀನ್ ಅದ, ನಂಗೆ ಅದು ನೆನಪಿಲ್ರಿ. ಬಟ್ ಒಮ್ಮೆ ಇದೈತ್ರಿ, ಇದೇನಪ್ಪ ಏನೇ ಮಾಡಿದ್ರು ನನಗೆ ಬಿಡಲ್ಲ, ಹುಡುಗ ನೋಡಲ್ಲ ಅಂದ್ರು ಬಿಡಲ್ಲ, ನೋಡಿಲ್ಲ ಅಂದ್ರು ಬಿಡಲ್ಲ, ಎದ್ರ ಬಿದ ತೋರಿಸಿ ನಂಗೆ ನಗು ನಗು ಹೊಂಟದ್ರಿ, ಹಂಗೆ ನಾಚಿಕೆನ ಹೊಂಟದ್ರಿ. ಹ್ಯಾಂಗೆ ನೋಡ್ಬೇಕ್ರಿ ಫಸ್ಟ್ ಟೈಮ್ ನಾನು ಸಣ್ಣಕ್ರಿ. ಹಂಗಾಗಿ ಆಯ್ತು ಅಂತೇಳಿ ಎಂಗೇಜ್ಮೆಂಟ್ ಮಾಡ್ಕೊಂಡರು, ಫೋಟೋ ಗಿಟೋ ತಕ್ಕೊಂಡರು, ಹೋಗಳಾಗ ಏನಂತಾರ ಮೊಬೈಲ್ನು ಕೊಟ್ಟೋರಿ. ಫಸ್ಟ್ ಟೈಮ್ ನಮ್ಮ ಸೊಲಾಪುರ ನಮ್ಮದು ಊರಾಗ ಸೊಲಾಪುರಕ್ಕೆ ಹೆಣ್ಣು ಕೊಟ್ಟಿದ್ದು ನನಗೆ ರೀ. ನಮ್ಮ ಊರಾಗ ಸಣ್ಣ ವಯಸ್ಸಿಗೆ ಮದ್ವೆ ಮಾಡಿದ್ನು ನಂದೇ. ಆದ್ಮ್ಯಾಗ ಇವಾಗ ಏಳೆಂಟು ಜನ ಬಂದಾರೆ ನಮ್ಮ ಊರಾನ ಹುಡುಗಿಯರೆಲ್ಲ ಇಲ್ಲಿ ಸೊಲಾಪುರ ಕೊಟ್ಟದ್ರಿ. ಅವಾಗ ನೋಡ್ರಿ ಆಯ್ತು ರೀ, ಮೊಬೈಲ್ ಕೊಟ್ಟು ಹೋದ್ರು. ಅಲ್ಲೇ ಎಲ್ಲರೂ ಇದಾಗ್ಬಿಟ್ರಿ ಮೊಬೈಲ್ ಹೆಂಗೆ
ಚಾಟಿಂಗ್, ಕಾಲಿಂಗ್.
ಫೋನ್ ಹಚ್ಚದ್ರಿ, ಮಾತಾಡೋದು. ಒಂದು ಎರಡು ಮೂರು ಸಲ ಬಂದು ನಮ್ಗೆ ಭೇಟಿ ಆದ್ರಿ. ಅವಾಗವಾಗ ಫೋನ್.
ಸೋಲಾಪುರಕ್ಕೆ ಕರ್ಕೊಂಡು ಬಂದ್ರಿ.
ಇಲ್ಲಿ ನಮ್ಮ ಸಿದ್ದರಾಮೇಶ್ವರ ಅಂದ್ರೆ ಹಂಗ ಹಿಂಗೆ.
ಸಿದ್ದರಾಮೇಶ್ವರ ಗುಡಿಗೆ ಹೋಗಿದ್ವಿ.
ಇನ್ನೊಂದು ಏನಂದ್ರ ಅಲ್ಲಿ ನಮ್ಮ ಅತ್ತಿ ನಡ್ಬರ್ಕ್ ಏನು ಮದ್ವೆ ಮಾಡಿರ್ತಾರೆ ನೋಡ್ರಿ, ನಮ್ಮ ಅತ್ತಿ ಸವಿತಾ ಅತ್ತಿ ನೋಡ್ತಿರ್ಬೇಕು ನಿಮ್ಮ ವಿಡಿಯೋ. ಅವರು ನಾವಿಬ್ರು ಹೋಗೊಳಗ ಎರಡು ಪಾರ್ಗಳಿಗೆ ಸಂಗಾಟ ಕೊಟ್ಟು ಕಳಿಸ್ತಿದ್ರಿ. ನಾವಿಬ್ರೇ ಇವ್ರು ಕಲ್ಲಿ ಬರ್ತಿರ ಬಾ ದೇವ್ರಿಗೆ ಎಲ್ಲಿ ಕರ್ಕೊಂಡು ಹೋಗಿಲ್ರಿ, ಒಂದು ಸಿದ್ದರಾಮೇಶ್ವರ ಗುಡಿ ಕರ್ಕೊಂಡು ಹೋಗ್ಯಾರಿ, ಮತ್ತು ಭೀಮಾರ್ತಿ ಮನೆ ಕರ್ಕೊಂಡು ಹೋಗಿದ್ರಿ, ಅವ್ರು ಬೀಗರ ಮನೆಗೆ ಕರ್ಕೊಂಡು ಹೋಗಿದ್ರು ಅಷ್ಟೇ ರೀ. ಅವ್ರ ಸಂಗಟೆ ಕಳಿಸ್ತಿದ್ರು, ಅವ್ರ ಪಾರ್ಗಳು ಸಣ್ಣ ಸಣ್ಣ ಇದ್ದು ನಮ್ಮ ಅತ್ತೆ ಮಕ್ಕಳು ಸಂಗಟೆ ಕಳಿಸ್ತಿದ್ರಿ ಅಷ್ಟೇ ರೀ. ಜಾಸ್ತಿ ಇವರು ಫೋನ್ಯಾಗ ಮಾತಾಡ್ತಿದ್ದೇವ್ರಿ, ಇದು ಮಾಡ್ತಿದ್ದೆವು. ನಮ್ದು ಎಂಗೇಜ್ಮೆಂಟ್ 6 ತಿಂಗಳಿಗೆ ಮದ್ವೆ ಆಗಿದ್ರಿ. ಅದೇ ಅಕಸ್ಮಾತ್ ಏನಾದ್ರೆ ನಾವು ಅಲ್ಲ ಇವ್ರಿಗೆ ಮದ್ವೆ ಮಾಡ್ಕೊಳಲ್ಲ ಅಂತೇಳಿ ಅವತ್ತಿನ ದಿನ ನಾನು ಪೂರನೇ ಬ್ಯಾಡೇ ಬೇಡ ಅಂತೇಳಿ ಬಿಟ್ಟಿದ್ನಲ್ರಿ. ಏ ಭಾಳ ಪಶ್ಚಾತ್ತಾಪ ಆತಿದ್ ಬಿಡ್ರಿ, ಇಂಥವ್ರು ಎಲ್ಲಿ ಸಿಗ್ತಿದ್ದಿಲ್ರಿ ನನಗೆ. ನನ್ನ ಮಗಳು ನೋಡಿ ನಗ್ಲಿಕತ್ತಾಳೆ, ನಮ್ಮ ಮಮ್ಮಿ ಹಿಂಗೆ ಮಾಡ್ಯಾಳ ಅಂತೇಳಿ. ಇಲ್ಲಿ ನಿಜವಾಗ್ಲೂ ನನಗೆ ಸಿಗ್ತಿದ್ದಿಲ್ರಿ. ಭಾಳ ಪುಣ್ಯ ಮಾಡೇನಿ ರೀ. ನಂಗೆ ನಮ್ಮ ಮಮ್ಮಿನ ಹೇಳಿ ಮದ್ವೆ ಮಾಡ್ಯಾಳು, ಅಡುಗೆ ಬರಲ್ಲ ಏನೂ ಬರಲ್ಲ ಅಂತೇಳಿ ಎಲ್ಲ ಸಹ ಮಾಡ್ಕೊಂಡ್ರು. ಅಡುಗೆ ಮಾಡೋದು ಎಲ್ಲ ಸಹ ಮಾಡ್ಕೊಂಡ್ರು, ಏನೇ ಬರಲ್ಲ ಅಂತಂದ್ರೂ.
ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ ರೀ, ಸ್ಟಾಪ್. ಮದ್ವೆ ಆದ ಬಳಿಕ ಯಾರ್ಯಾರು ಮನೆ ಬಿಟ್ಟು ಬಂದ ಬಳಕ, ಮನೆ ಬಿಟ್ಟು ಬರಳಾಗ ಯಾರ್ಯಾರು ಅತ್ತಾರ ಅಂತೇಳಿ ಕಮೆಂಟ್ ಮಾಡ್ರಿ. ಮದ್ವೆ ಆದ ಬಳಿಕ ಮನೆ ಬಿಟ್ಟು ಬರಳಾಗ ಒಂದನೇ ಕಣ್ಣ ನೀರಿಲ್ಲಕ್ಕಿದ್ದು. ಸೋಲಾಪುರಕ್ಕೆ ಬಂದ ಮ್ಯಾಲ ಇಲ್ಲಿದು ಅವ್ರ ಬೇಗೂರು ನೆಂಟ್ರು ಎಲ್ಲರೂ ಎಲ್ಲ ಹೇಳಿ ಕೇಳಿ ಊರಿಗೆ ಹೊಂಟಾರ, ಆಳಾಗನು ಕಣ್ಣ ನೀರಿಲ್ಲಕ್ಕಿಂದು.
ನಿಜವಾಗ್ಲೂ ಎಲ್ಲರೂ ಅಳತ್ತಾರಿ ಫ್ರೆಂಡ್ಸ್. ಅವಾಗ ಏನಂದ್ರ ಅವಾಗ
ಫಸ್ಟ್ ಹುಡುಗಿ ಇದ್ರಿ ಅದಕ್ಕೆ ನೀರು ತೆಗ್ದಿಲ್ಲ.
ಏಜ್ ಜಗತ್ನಾಗ ನಾನು ಒಬ್ಬಕ್ನೇ ಇರ್ಬೇಕ್ರಿ ಫಸ್ಟ್. ತವ್ರ ಮನೆ ಬಿಟ್ಟು ಗಂಡ ಮನೆ ಬರಲಾಗ ಅಳ್ಳಾರ್ದೇನೆ ರೀ. ಏನಾದ್ರೂ ಅಷ್ಟು ನಾಲೆಜೇ ಇದ್ದಿದ್ದಿಲ್ಲ ರೀ ನನಗೆ. ಮದ್ವೆ ಮಾಡಿಕೊಟ್ಟಾರ ಇವ್ರಿಗೆ. ಅಷ್ಟು ಸಣ್ಣ ವಯಸ್ಸಿನಾಗ ಇತ್ತಿನ ಸಾಲಿ ಕಲಿಕತ್ತಿದ್ರಿ. ನಿಮ್ಮ ಮುಂದೆ ಏನದ, ಏನೇನು ಮಾಡ್ಬೇಕು, ನಾವು ಮನೆ ಹೆಂಗಿರ್ಬೇಕು ಗಂಡ ಮನ್ಯಾಗ ಅನ್ನೋದೇ ನಮ್ಮ ನಾಲೆಜ್ ಇದ್ದಿಲ್ಲ. ಆ ಟೈಮ್ನಾಗ ಇವ್ರಿಗೆ ಮದ್ವೆ ಮಾಡಿಕೊಟ್ಟಾರಿ. ಅಂದ್ರೆ ಏನು ಜಾಸ್ತಿ ಏನು ಅಳು ಬರಲಿಲ್ಲ ಬಿಡ್ರಿ. ಅಂದ್ರೆ ಒಂದು ಸ್ವಲ್ಪ ನಾವು ಸಣ್ಣಗಿದ್ದಾಗ ನಮ್ಮ ಮಮ್ಮಿ ಬಿಟ್ಟಿರ್ತಿಲ್ಲ ಬಿಡ್ರಿ. ಯಾವಾಗ ಇವ್ರು ಯಾವಾಗ ನಾನು ಚಿಕ್ಕರು ಚಿಕ್ಕರು ಏ ತರಿಗೆಲ್ಲ ಗಾಳಿಗೆ ಹಾರಿಸ್ಬಿಟ್ಟಿನಿ ರೀ ನಾನು.
ಎಲ್ಲರೂ ನಗದೆ ನಗದೆ ಫ್ರೆಂಡ್ಸ್. ಪುಟ್ಟಿ ಕಣ್ಣದ ಒಂದ್ ಸ್ವಲ್ಪ ನೀರು ತೆಗಿ.
ಎಲ್ಲರೂ ಅದೇ ಅನ್ನೋರಿ, ಒಟ್ಟ ಈಕಿ ಏನು ಅಳಲಿ ಆಗ್ಯಾಳಲ್ಲ, ಅಳಲಿ ಆಗ್ಯಾಳಲ್ಲ ಅಂಥೇಳಿ. ಏನು ನಂಗೆ ಏನೋ ಅಳುನೇ ಬರಲಿಲ್ಲ ರೀ. ಇವ್ರ ಜೊತೆ ಅಷ್ಟು 6 ತಿಂಗಳ ಜೊತೆ ಫೋನ್ನೇ ಮಾತಾಡಿದ್ರಿ. ಹಂಗಾಗಿ ಜಾಸ್ತಿ ಇದು ಆಗ್ಬಿಡ್ತ್ರಿ ಇವ್ರಿಗೆ. ನಮ್ಮ ಮಮ್ಮಿಗೆ ಬಿಟ್ಬಿಟ್ಟು ನಾನು ಎಲ್ಲಿ ಯಾವ ಊರಿಗೂ ಹೋಗ್ತಿದ್ದಿಲ್ಲ ರೀ. ಅದಾದ್ಮ್ಯಾಗ ಫಸ್ಟ್ ಬಂದಿದ್ದೆ ಗಂಡನ ಮನೆಗೆ, ಜಾಸ್ತಿ ಹಚ್ಕೊಂಡಿದ್ದೆ ಇವರಿಗೆ ರೀ. ಅವ್ರಿಗೆ ಬಿಟ್ಟು ಹೋಗ್ತಲ್ಲ, ಇವಾಗ ಅವ್ರಿಗೆ ಬಿಟ್ಟು ಈ ಕಡೆ ನಮ್ಮ ಇವ್ರ ಕಡೆ ಬಂದೇನಿ ರೀ. ಹಂಗಂತೇಳಿ ನಮ್ಮ ಮಮ್ಮಿದು ಪ್ರೀತಿ ಎಲ್ಲ ಇವ್ರು ಕೊಟ್ಟಾರಿ. ನಮ್ಮ ಪಪ್ಪ ಅಂತ ಇಲ್ರಿ. ನಮ್ಮ ಪಪ್ಪ ಅವಾಗ ಇನ್ನೊಂದು ಏನಂದ್ರೆ, ನಮ್ಮ ಪಪ್ಪ ಹುಟ್ಟಿದ್ದು, ನಮ್ಮ ಪಪ್ಪ ತೀರ್ಕೊಂಡಿದ್ದು ಡೇಟಾ, ಇವ್ರು ಹುಟ್ಟಿದ ಡೇಟ್ ಎರಡು ಒಂದೇ ರೀ. ಜನವರಿ 9 ತಾರೀಕು ಅಲ್ರಿ.
ಜನವರಿ.
ಇವ್ರು ಜನವರಿ 9 ತಾರೀಕು ಹುಟ್ಟಿದ್ದು. ನಮ್ಮ ಪಪ್ಪ ಜನವರಿ 9 ತಾರೀಕೆ ತೀರ್ಕೊಂಡಿದ್ರಿ. ಅವ್ರು ಹೋದರು, ಇವ್ರು ಬಂದ್ರು ರೀ. ಸೇಮ್ ಹಂಗೆ ನೋಡ್ಕೋತಾರೆ. ಪಪ್ಪನ ರೀತಿನೇ ರೀ, ನಮ್ಮ ಮಮ್ಮಿ ರೀತಿನೇ ರೀ. ಏನೋ ಒಂದು ಹೇಳ್ಬೇಕಂತ ಅನ್ಕೊಂಡ್ರೆ ನಾನು ಅವ್ರಿಗೆ ಅವ ಮೂರು ಮಕ್ಕಳ ಜೊತೆ ನಾವು ಹೋಗ್ಬೇಕ್ರಿ ಅವ್ರಿಗೆ. ಏನೇ ತಂದ್ರೂ ಅವ್ರಿಗೆ, ಏನೇ ತಂದ್ರು ನನಗೂ ಹಂಗೆ ತರ್ತಾರೆ. ಅವ್ರ ಜೊತೆ ನನಗೆ ಮಗು ರೀತಿನೇ ನೋಡ್ಕೊತಾರೆ. ಭಾಳ ಪುಣ್ಯ ಮಾಡೀನಿ ರೀ ಇಂಥವ್ರಿಗೆ ಪಡ್ಲಿಕ್ಕೆ. ಮತ್ತೇನು ಹೇಳ್ಬೇಕು, ಇಷ್ಟು ಈ ರೀತಿ ಅದ ನೋಡಿರಿ ನಮ್ಮ ಎಂಗೇಜ್ಮೆಂಟ್ ಸ್ಟೋರಿ. ಅಕಸ್ಮಾತ್ ಇವ್ರಿಗೆ ಬಿಟ್ಟಿದ್ನಂದ್ರೆ ಬೇರೆನೇ ಆಗ್ಬಿಡ್ತೈತಿ ಬಿಡ್ರಿ ನನ್ನ ಕತೆ. ಇನ್ನು ನಸೀಬ್ ಅನ್ಬೇಕು ರೀ. ನಮ್ಮ ಮಮ್ಮಿನ ಏನು ಪುಣ್ಯ ಮಾಡೋಳು, ನಾನು ಏನು ಪುಣ್ಯ ಮಾಡೀನಿ, ಇವ್ರು ಸಿಕ್ಕಾರಿ. ನೀವೇನು ಪಾಪ ಮಾಡಿ ಏನ್ರಿ ಹೇಳಲಾಗಿರಲ್ರಿ ಏನು?
ನಾನು ನಾನು ಪುಣ್ಯ ಮಾಡಿದ ತಿಂಡಿ ಸಿಕ್ಕಿದೆಯಲ್ಲ ನೀನು.
<laughs> ಮತ್ತೆ ಏನು ಹೇಳಲಾಗಿರಲ್ರಿ ಅದಕ್ಕಂದ್ರಿ.
ನನಗೇನೋ ತ್ರಾಸಿಲ್ಲ.
ಏನು?
ಈಕೆ ಸಿಕ್ಕದಿಂದ ನನಗೂ ಒಳ್ಳೇದನೇ ಆಗ್ಯದ. ಹಿಂಗೆ ಒಳ್ಳೇದಾಗಿರ್ಬೇಕಂತೇಳಿ ದೇವ್ರಿಗೆ ಕೇಳ್ಕೊತಾ ಇದ್ದೀನಿ ನಾನು.
ಎಲ್ಲ ನಿಮ್ಮ ಆಶೀರ್ವಾದನೇ ಇಲ್ರಿ ಫ್ರೆಂಡ್ಸ. ಭಾಳ ಜನ ನಮ್ಮ ಜೋಡಿ ಇಷ್ಟಪಡ್ತೀರಿ, ಭಾಳ ಜನ ಹೇಳ್ತೀರಿ ನೀವು ಗಂಡ ಹೆಂಡ್ತಿ ಭಾಳ ಚಂದ ಇದ್ದೀರಿ, ನಿಮ್ಮ ಫ್ಯಾಮಿಲಿ ಭಾಳ ಚಲೋ ಅದ ಅಂತೇಳಿ. ಸೊ ಭಾಳ ಇಷ್ಟ ಆಗ್ತದೆ ರೀ ಫ್ರೆಂಡ್ಸ. ಇವತ್ತಿನ ನಮ್ಮದು ಎಂಗೇಜ್ಮೆಂಟ್ ಸ್ಟೋರಿ ನಿಮ್ಗೆ ಕೇಳಿಸಿ ನೀವು ನೋಡಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಸೊ ಫುಲ್
ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತಿಂದ ವಿಡಿಯೋ ಎಂಡ್ ಮಾಡ್ತೀನಿ ರೀ. ನೀವು ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ, ಎಲ್ಲರಿಗೂ ಸಪೋರ್ಟ್ ಮಾಡಲಿ, ಆ ದೇವ್ರ ಸಪೋರ್ಟ್ ಇರಲಿ, ಎಲ್ಲ ದೇವ್ರ ಸಪೋರ್ಟ್ ನಿಮ್ಮ ಮ್ಯಾಗ ನಮ್ಮ ಮ್ಯಾಗ ಇರಲಿ ಅನ್ಕೋತಾ ಇವತ್ತಿನ ಬ್ಲಾಗ ಎಂಡ್ ಮಾಡ್ತೀನಿ ರೀ. ಮುಂದಿನ ಬ್ಲಾಗ ಸಿಗಮ್ರಿ ಫ್ರೆಂಡ್ಸ. Bye friends.
ಬಾಯ್.